ಮರಿಗಳು ಮತ್ತು ತಾಯಿ ಹಕ್ಕಿ. ಒಂದು ಹಳೆಯ ಬನದಲ್ಲಿ ಒಂದು ತಾಯಿ ಹಕ್ಕಿ ತನ್ನ ಮೂರು ಮರಿಹಕ್ಕಿಗಳ ಜೊತೆ ವಾಸಿಸುತ್ತಿದ್ದಳು. ಪ್ರತಿದಿನ ತಾಯಿ ಹಕ್ಕಿ ತಾನು ಬೀಡು ಬಿಟ್ಟಿರುವ ಗೂಡುಗೆ ಆಹಾರ ತರುತ್ತಿತ್ತು ಮತ್ತು ತನ್ನ ಮಕ್ಕಳಿಗೆ ಹಾರುವುದು, ಆಹಾರ ಹುಡುಕುವುದು ಮತ್ತು ಅಪಾಯಗಳಿಂದ ಹೇಗೆ ತಪ್ಪಿಸಿಕೊಳ್ಳಬೇಕು ಎಂಬುದನ್ನು ಕಲಿಸುತ್ತಿದ್ದಳು. ಮರಿಹಕ್ಕಿಗಳು ತಾಯಿಯ ಪಾಠಗಳನ್ನು ಆಲಿಸುವುದರಲ್ಲಿ ಬಹಳ ಸಂತೋಷಪಡುತ್ತಿದ್ದವು. ಒಂದು ದಿನ ತಾಯಿ ಹಕ್ಕಿ ಹೊರಗೆ ಆಹಾರಕ್ಕಾಗಿ ಹಾರಿದಾಗ ಗಾಢವಾದ ಕಪ್ಪು ಮೋಡಗಳು ಬಂದು ಅರಣ್ಯವನ್ನು ಮುಚ್ಚಿದವು. ತೀವ್ರ ಗಾಳಿ ಬೀಸಲು ಶುರುವಾಯಿತು. ಮರಿಹಕ್ಕಿಗಳ ಗೂಡು ತುಂಬಾ ಅದರಿತು. ತಾಯಿಯ ಮಾತನ್ನು ನೆನೆಸಿ ಗೂಡು ಬಿಟ್ಟು ಹೊರಹಾರದಂತೆ ತಾಳ್ಮೆಯಿಂದ ಕಾಯುತ್ತಿತು. ತಾಯಿ ಹಕ್ಕಿಯು ಗಾಳಿ ಇದ್ದರೂ ಕೂಡ ತನ್ನ ಮಕ್ಕಳ ಬಳಿ ಬೌದು ಸೇರಿತು. ತನ್ನ ರೆಕ್ಕೆಗಳಡಿ ಮುಚ್ಚಿಕೊಂಡು ಮರಿಗಳಿಗೆ ರಕ್ಷಣೆ ನೀಡಿತು. ಗಾಳಿಯ ನಂತರ ತಾಯಿ ಹಕ್ಕಿಯು ತನ್ನ ಮಕ್ಕಳಿಗೆ ಬುದ್ಧಿವಂತಿಕೆಯಿಂದ ಹೇಗೆ ತಾಳ್ಮೆ ಮತ್ತು ಧೈರ್ಯವಂತಿಕೆಯಿಂದ ಕಷ್ಟವನ್ನು ಎದುರಿಸಬೇಕೆಂದು ಹೇಳಿದಳು. ಮರಿಹಕ್ಕಿಗಳು ತಾಯಿಯ ಪ್ರೀತಿ ಮತ್ತು ಬುದ್ಧಿವಂತಿಕೆಯ ಮಹತ್ವವನ್ನು ಅರ್ಥಮಾಡಿಕೊಂಡವು. ಅವು ತಾಯಿಯ ಮಾತುಗಳನ್ನು ಮನನ ಮಾಡಿಕೊಂಡು ಮುಂದೆ ಯಾವ ಅಪಾಯ ಬಂದರೂ ಧೈರ್ಯದಿಂದ ಎದುರಿಸಲು ತಯಾರಾದವು. ನಂತರ ಮರಿಹಕ್ಕಿಗಳು ಬೆಳೆದಾಗಲೂ ತಾಯಿಯ ಕಲಿಕೆಗಳನ್ನು ಮರೆಯಲಿಲ್ಲ. ಅವು ಯಾವಾಗಲೂ ಸಹಾಯ ಮಾಡುವ ಮನಸ್ಸನ್ನು ಇಟ್ಟಿಕೊಂಡಿದ್ದವು, ತಮ್ಮ ತಾಯಿಗೆ ಗೌರವ ತೋರಿಸಿದವು ಮತ್ತು ತಮ್ಮ ಹಳ್ಳಿಯ ಇತರ ಹಕ್ಕಿಗಳಿಗೂ ಸಹಾಯ ಮಾಡುವ ಹೃದಯವನ್ನು ಹೊಂದಿದವು. ಹೀಗಾಗಿ ತಾಯಿ ಹಕ್ಕಿಯ ಸ್ನೇಹಭರಿತ ಬೋಧನೆಯಿಂದ ಮರಿಹಕ್ಕಿಗಳು ಜವಾಬ್ದಾರಿ ಮತ್ತು ಮಮತೆಯ ಪ್ರೇರಣೆಯೊಂದಿಗೆ ಅತೀವ ಶ್ರೇಷ್ಠ ಹಕ್ಕಿಗಳಾಗಿ ಬೆಳೆದವು.